ಈ ವಿಡಿಯೋನ ನೀನು ಕಂಪ್ಲೀಟ್ ಆಗಿ ನೋಡಿದರೆ ನೀನು ಖಂಡಿತವಾಗ್ಲೂ ಬದಲಾಗ್ತೀಯ. ಒಮ್ಮೆ ನೀನು ನಿನ್ನ ಮನಸ್ಸನ್ನು ಬದಲಾಯಿಸಿಕೊಂಡ್ಬಿಟ್ರೆ ನಿನ್ನ ಜೀವನ ಬದಲಾಗುತ್ತೆ. ಒಮ್ಮೆ ನಮ್ಮ ಊರಲ್ಲಿ ಹಾಳಾಗಿರೋ ಒಂದು ಕಲ್ಲು ಕೂಡ ದೇವರ ಮೂರ್ತಿಯಾಗಿ ತಯಾರಿಸ್ತಾರೆ. ಆದರೆ ಆ ಕಲ್ಲು ಬಹಳ ಪೆಟ್ಟುಗಳನ್ನು ತಿಂದು ಒಂದು ದಿನ ದೇವರ ಮೂರ್ತಿಯಾಗಿ ಬದಲಾಗುತ್ತೆ. ಕಾರಣ ಇಷ್ಟೇ, ನೀನು ನಿನ್ನ ಮನಸ್ಸನ್ನು ಕರೆಕ್ಟ್ ಟೈಮ್ಗೆ ಬದಲಾಯಿಸ್ಕೊಳ್ತಿದ್ಯಾ ಅಂದರೆ ಆವಾಗ ನೀನು ಬದಲಾಗ್ತೀಯ. ಒಮ್ಮೆ ನೀನು ಯೋಚನೆ ಮಾಡು, ನಾನು ಚೇಂಜ್ ಆಗಲೇಬೇಕು ಅಂತ ಡಿಸೈಡ್ ಮಾಡು. ನೀನು ಚೇಂಜ್ ಆಗಲಿಲ್ಲ ಅಂದರೆ ನಿನ್ನ ಲೈಫ್ನಲ್ಲಿ ಆ ಟೈಮ್ ಬಂದಾಗ ನೀನು ಮರುಗೇ ಮರುಗ್ತೀಯ. ನಿನ್ನ ಲೈಫ್ನಲ್ಲಿ ನೀನು ಚೆನ್ನಾಗಿದ್ದರೆ ಮಾತ್ರ ನಿನಗೆ ಒಂದು ಗೌರವ, ಒಂದು ಸೊಸೈಟಿನಲ್ಲಿ ಒಂದು ರೆಸ್ಪೆಕ್ಟ್ ಸಿಗುತ್ತೆ. ಈ ವಿಡಿಯೋನ ಮೋಟಿವೇಶನ್ಗಾಗಿ ಯಾವತ್ತಿಗೂ ನೋಡಬೇಡ. ಹಾಗೆ ನೋಡ್ತಾ ಇದ್ದರೆ ಈ ವಿಡಿಯೋನ ಇಲ್ಲೇ ಸ್ಕಿಪ್ ಮಾಡು.